ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಹೇಗೆ ನಾವು ಮಹಾಭಾರತದಲ್ಲಿ ಕೇಳ್ತಾ ಬಂದಿದ್ದೀವಿ, ಯಾವಾಗ ಪಾಂಡವರು ಅಜ್ಞಾತವಾಸದಲ್ಲಿ ಹೋಗ್ತಾರೆ, ಅದೇ 13 ವರ್ಷ. ಆಗ ಒಂದು ವರ್ಷ ಅವ್ರೇನ್ ಮಾಡ್ತಾರೆ, ಒಬ್ಬ ಯಾರು ಮಹಾರಾಜನ ಹತ್ರ ಹೋಗಿ ಅವರಲ್ಲಿ ಆ ಗುಪ್ತ ವೇಷದಲ್ಲಿ ವೇಷ ಮತ್ತೆ ಭಾಷೆಯನ್ನ ಬದಲಾವಣೆ ಮಾಡಿಕೊಂಡು ಅವ್ರೇನ್ ಮಾಡ್ತಾರೆ, ಅಲ್ಲಿ ಅಜ್ಞಾತವಾಸವನ್ನ ಕಳೀತಾ ಇರ್ತಾರೆ. ಆ ಒಂದು ರಾಜ್ಯದಲ್ಲಿ ಬಹಳ ಕೆಟ್ಟ ದೃಷ್ಟಿಯ ಮತ್ತೆ ವೃತ್ತಿ ಇರುವಂತಹ ಒಬ್ಬ ವ್ಯಕ್ತಿ ಯಾರಂದ್ರೆ ಕೀಚಕ. ಕೀಚಕ ಏನ್ ಮಾಡ್ತಾನೆ, ಅವನು ಬಹಳ ಕೆಟ್ಟ ಮನುಷ್ಯ ಆಗಿರ್ತಾನೆ. ಅಂದಾಗ ಆ ರಾಜ ವಯಸ್ಸಾಗಿರೋನಾಗಿರೋ ಕಾರಣ ಏನ್ ಮಾಡ್ತಾನೆ, ಆ ಒಂದು ರಾಜ್ಯದ ಕಾರೋಬಾರನ್ನೆಲ್ಲ ಇವನೇ ನಡೆಸ್ತಾ ಇರ್ತಾನೆ. ಅಂದಾಗ ಕೀಚಕನ ತಂಗಿ ಯಾರು, ಸುದೇಶಿಣಿ, ಅವ್ರೇನ್ ಮಾಡ್ತಾರೆ, ದ್ರೌಪದಿಗೆ ಅಂದ್ರೆ ದ್ರೌಪದಿ ಅವರಿಗೆ ದಾಸಿಯಾಗಿ ಸೇವೆ ಮಾಡ್ತಾ ಇರ್ತಾರೆ. ಆಗ ಕೀಚಕ ದ್ರೌಪದಿ ಮೇಲೆ ಮೋಹಿತ ಆಗ್ಬಿಟ್ಟು ಏನ್ ಮಾಡ್ತಾನೆ, ವಿಕಾರ ದೃಷ್ಟಿಯಿಂದ ಅವಳಿಗೆ ಬಹಳ ಕೊಡಬಾರದ ಕಷ್ಟಗಳನ್ನ ಕೊಡ್ತಾ ಇರ್ತಾನೆ. ಆದ್ರೆ ಪಾಂಡವರು ಎಲ್ಲವನ್ನ ಸಹನೆ ಮಾಡ್ಕೊಂಡು ಏನ್ ಮಾಡ್ತಾನೆ ಅಂದಾಗ ಈಗ ಅಲ್ಲಿ ಭೀಮನೇ ಅವನನ್ನ ಸಾಯಿಸ್ಬೇಕಾಗಿರತ್ತೆ. ಆದ್ರೆ ದ್ರೌಪದಿ ಎದುರ್ಕೊಳ್ಳುತ್ತೆ, ಯಾಕೆಂದ್ರೆ ಅಕಸ್ಮಾತ್ ಈಗ ನಾನು ಭೀಮನಿಗೆ ಹೇಳ್ಬಿಟ್ರೆ ಆ ಅಜ್ಞಾತವಾಸ ಎಲ್ಲಿ ಭಂಗ ಆಗ್ಬಿಡುತ್ತೋ ಅಂತ ಪಾಪ ಆ ದ್ರೌಪದಿ ಎಲ್ಲವನ್ನ ಸಹನೆ ಮಾಡ್ಕೊಳ್ಳುತ್ತೆ. ಆಮೇಲೆ ಇನ್ನೇನು ಅಜ್ಞಾತವಾಸ ಮುಗಿಯುವಂತ ಸಮಯ ಇನ್ನೇನೊಂದ 2-3 ದಿನ ಇರುತ್ತೆ. ಆಗ ದ್ರೌಪದಿ ಹೋಗಿ ಭೀಮನಿಗೆ ಹೇಳುತ್ತೆ. ಆಗ ಭೀಮ ಏನ್ ಮಾಡ್ತಾನೆ, ಹೇಳ್ತಾನೆ, ನೀನು ಅವನನ್ನ ಆ ಒಂದು ಏನೋ ಪಾರ್ಕಲ್ಲಿ ಕರಿ, ಅಂದ್ರೆ ಅವನನ್ನ ಒಂದು ಹೂದೋಟದಲ್ಲಿ ಕರಿ ಅಂತ ಹೇಳ್ತಾನೆ. ಆಗ ನಾನು ನಿನ್ನ ಹತ್ರ ನನ್ನ ಪ್ರೇಮದ ಕಥೆಯನ್ನ ಹೇಳ್ಕೊತೀನಿ ಬಾ ಅಂತ ಕರಿ ನೀನು ಅಂತ. ಸರಿ ಹೇಳ್ಕೊಳ್ತಾನೆ, ಪ್ಲಾನ್ ಮಾಡಿ ಕರೀತಾರೆ. ಆಮೇಲೆ ಏನ್ ಮಾಡ್ತಾನೆ, ಹೋದಾಗ ಆ ದ್ರೌಪದಿ ಏನ್ ಮಾಡುತ್ತೆ, ಭೀಮನಿಂದ ಅವನನ್ನ ಸಾಯಿಸುತ್ತೆ. ಹಾಗೇನೆ ಕೀಚಕನ ದೃಷ್ಟಿ ಅಂದ್ರೆ ನೋಡಿ, ಬಾಬನ ಯಜ್ಞದಲ್ಲಿದ್ದಾಗ್ಲೂ ಸಹ ಬಹಳ ಕೆಟ್ಟ ದೃಷ್ಟಿಯಿಂದ ನೋಡುವಂಥವ್ರು ಬಹಳ ಇರ್ತಾರೆ. ಅಂದಾಗ ಕೆಲವನ್ನ ಸಹನೆ ಮಾಡ್ಕೊಳ್ತಾರೆ. ಅಂದಾಗ ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ಕೀಚಕನ ಒಂದು ದೃಷ್ಟಿಯಲ್ಲಿ ಇರುವಂಥವ್ರು ಇವತ್ತಲ್ಲ ನಾಳೆ ಅವ್ರದ್ದು ಸಂಹಾರ ಹಾಗೆ ಆಗುತ್ತೆ. ಯಾಕೆಂದ್ರೆ ಪರಮಾತ್ಮ ಏನು ಬೂದಿ ಮುಚ್ಚಿದ ಕೆಂಡ, ಅವನು ಯಾವುದೇ ಕಾರಣಕ್ಕೂ ಅವನು ಯಾರನ್ನು ಹಂಗೆ ಬಿಡಲ್ಲ. ಯಾಕೆಂದ್ರೆ ಸಮಯ ಬಂದ ಹಾಗೆ ಸಮಯನೇ ಅವ್ರಿಗೆ ಪಾಠವನ್ನ ಕಲಿಸುತ್ತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.